SWAG PARDESI subscribe ಕರೋ. ಗೈಸ್, ಇವತ್ತು ನಾವು MARAVANTHE Beach ಹೊರಟಿದ್ವಿ. ನೋಡಿ, ನಮ್ಮೊಟ್ಟಿಗೆ ಇದ್ದಾರೆ Sharif bhai, Siraj bhai and me. So ಹೋಗೋಣ MARAVANTHE Beach. ಇವತ್ತು Sharif bhai ತುಂಬಾನೇ ಏಕ್ದಮ್ ಹ್ಯಾಂಡ್ಸಮ್ ಹುಡುಗ ತರ ಕಾಣ್ತಿದ್ದಾರೆ. ಅವ್ರು ಇರೋದು ಹ್ಯಾಂಡ್ಸಮ್, ಇವತ್ತು ಜಾಸ್ತಿ ಕಾಣ್ತಿದ್ದಾರೆ. Sharif, कैसा MARAVANTHE जाएंगे ना? ಸಿರಾಜ್?
ಜೈ.
ಜೈ ಜೈ ಅಣ್ಣ. ಸೊ ಈಗ MARAVANTHE ಹೋಗೋಣ ಈಗ. ಸೊ ಏನಾದ್ರೆ ಪಾರ್ಟಿ ಗಿಟಿ ಇದೆಯಾ ಇವತ್ತು?
ಪಾರ್ಟಿ ನೋಡುವ, ಮತ್ತೆ ಒಂಚೂರು ಮೀನೇನಾದ್ರು ತಂದು ಬಾರ್ಬಿಕ್ಯೂ ಮಾಡುದಾದ್ರೆ ಮಾಡುವ.
ಓಕೆ ಓಕೆ, ನೋಡೋಣ ನೋಡೋಣ. ಫಸ್ಟ್ ಹೋಗೋಣ. ಈಗ ಒಂದು MARAVANTHE ನಮ್ದು ಒಂದು ದೊಡ್ಡದು ಪಾರ್ಸಲ್ ಇದೆ. ಸರಿ, ಅದು ಪಾರ್ಸಲ್ ತಗೊಂಡು ಬರ್ಬೇಕಾದು.
ಪಾರ್ಸಲ್ ಏನಿಲ್ಲಪ್ಪ, ಹೋಗಿ ಬರುವ ಒಂದು.
ಹೋಗಿ ಬರುದಾ? ಓಕೆ. ಈಗ ಬಂದಿದ್ದೀವಿ, ಆಲ್ಮೋಸ್ಟ್ ಕುಂದಾಪುರ ಹತ್ರ ರೀಚ್ ಆಗಿದ್ದೀವಿ. ಈಗ ಒಂದು ಮರವಂತೆಗೆ ಎಷ್ಟು ಎಷ್ಟು ನಿಮಿಷ ಇದೆ ಬ್ರೋ?
ಅರ್ಧ ಗಂಟೆ.
ಅರ್ಧ ಗಂಟೆ. ಒಂದು ಅರ್ಧ ಗಂಟೆಯಲ್ಲಿ ಈಗ ನಾವೀಗ MARAVANTHE ರೀಚ್ ಆಗ್ತೀವಿ. ಮಾತ್ರ ಮರವಂತೆದು ವ್ಯೂ ನೋಡ್ಬೇಕು ಗೈಸ್. ಅಂದ್ರೆ ಒಂದ್ ಕಡೆ ಸಮುದ್ರ, ಒಂದ್ ಕಡೆ ನದಿ, ಅದು ಮಾತ್ರ ನೋಡ್ಲಿಕ್ಕೆ ಒಂದು ವ್ಯೂ ತುಂಬಾನೇ ಕ್ರೇಜಿ ಇದೆ. ನಾನು ತೋರಿಸ್ತೀನಿ ಈಗ. ಫಸ್ಟ್ ಈಗ ಹೋಗಿ ಫಸ್ಟ್ ರೀಚ್ ಆಗಿ ಏನಂಗ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಸೊ ಗಾಯ್ಸ್, ನಾವೀಗ ರೀಚ್ ಆಗಿದ್ದೇವೆ MARAVANTHE ಬೀಚಿಗೆ.
MARAVANTHE.
ಸೊ ಈಗ Sharif ಫಸ್ಟೇ ಎಳ್ಕೊಂಡು ಹೋಗಿದ್ದಾನೆ ಈಗ. ವಾ, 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 ವಾ. ನೋಡಿ guys, views, very beautiful views. ಇದೆಂತ ಇದು?
ಅದು ಇವರಿಗೆ ಗಾರ್ಡ್ಸಿಗೆ.
ಆ ಗಾರ್ಡ್ಸಿಗೆ ಅಲ್ಲಿ ಗನ್ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ.
ನೀರಲ್ಲಿ ಮುಳುಗಿದ್ರೆ.
ಓ ಹಾಗೆಯಾ? ಅದು ನಾನು ಪಿಕ್ಚರ್ ನೋಡಿದ್ದೆ ಹೀಗೆ. ಓ, ಹೀಗೆ. ಅರೆ ನಮಸ್ತೆ ಭಾಯ್. ಮತ್ತೆ ಈಗ ತಿರುಗಿ ಬಂದಿದ್ದ ಭಾಯ್? ತಿರ್ಗಾರಿ ಬರ್ತೀನಾ ಅಂದ. ಜಸ್ಟ್ ಒಂಜಿ ಬಡ್ಕಂಗ ಬಂದಿತ್ತ. ಅಂದ. ಓಕೆ ಬಾಯ್, ತಿಕ್ವೆ. Okay, bye bye. So guys, ನಮ್ದೀಗ ಅದು ಥಂಬ್ಪ್ರಿಂಟ್ ಫೋನ್ವರ್ ಸರ್ ಆ್ಯಕ್ಚುಲಿ. ಗುರಿ ಗುರಿ ಅತ್ತಿಯ ಮತ್ತೆ ಅಂಚೆ ಪೋದು ತೂಕ ಆತ. ಯಾವುದು? <laughs> ಸ್ವೀಟ್ ಆ್ಯಂಡ್ ಸೋಲ್ ನಿಂಬು ಜ್ಯೂಸ್ ಈಗ ರೆಡಿ ಆಗ್ತಾ ಇದೆ ನಮ್ಮದು. ಸಾರಿ, ಇದೊಂದು ಜಾಸ್ತಿ ಸ್ವೀಟ್ ಬೇಡ, ಫೇಮಸ್ ಇದು ಸ್ವೀಟ್ ಆ್ಯಂಡ್ ಸಾಲ್ಟ್. ಚಕ್ ಅಂತ ಹಾಕಿ ಒಂದು ಮಾಡ್ತೇನೆ ನೋಡಿ ಈಗ. Sharif, Sharif ಸ್ವಲ್ಪ ಬ್ಯುಸಿ ಇದ್ದಾನೀಗ. ಅರೆ ವಾ, ಅರೆ ವಾ. ವಾರೆ ವಾ, ರೆಡಿ. So guys, cheers. ಇದು ಹಾಕ್ಬೇಕಾ ಇದಕ್ಕೆ?
ಸ್ವಲ್ಪ ಕುಡ್ದು ಹಾಕೊಳ್ಳಿ.
ಅರೆ, thank you so much. ಇದು ಇಟ್ಕೋತೇನೆ ನಾನು ಈಗ. ಉಸ್ಮೇಚ್ ಉಡ್ತೆ ಅತ್ತ ಅಚ್ಚ ಪರ್ಫೆಕ್ಟ್.
ಗೈಸ್, ಮಾತ್ರ ಏರ್ ಮಾತ್ರ ಒಟ್ರಾಸಿ ಸೂಪರ್ ಇದೆ. ನಿಮಗೆ ಇದು ನೋಡಿ, ಇದು ಸಮುದ್ರ. ನಿಮಗೆ ಆ ಕಡೆ ಸ್ವಲ್ಪ ಇದು ರೋಡ್ ದಾಟ್ಕೊಂಡು ಬಂದರೆ ಇದು ನದಿ. ನದಿ ಮತ್ತು ಸಮುದ್ರ ಅದು ಸ್ವಲ್ಪ ಎದುರು ಹೋದರೆ ಒಟ್ಟಾಗ್ತದೆ ಅದು. ಅದು ಸ್ವಲ್ಪ ಎದುರು ಹೋಗ್ಬೇಕಾಗ್ತದೆ. ಇದು ನೋಡುವ, ಕಾಗೆ ಒಂದು ಇದು ಕೊಡುವ ಚಿಂಗಮ್. ಅರೆ ಕಾಗೆ ಕಾಗೆ ಹೋಯ್ತಾ? ಅರೆ ಬಾ ಜೈಗೆ ಕೆಳಗಡೆ ಹೋಗುವ ಬನ್ನ, ಹೋಗಿ ಬರುವ ಆಚೆ. ಅರೆ ತೂ ನಮ್ಮ ಆ ಹುಡುಗನಿಗೆ ಮುಂಚೆ ಸರಿ ಇದ್ದ, ಈಗ ಒಂದು ಎಂಗೇಜ್ಮೆಂಟ್ ಆಗಿದ್ದೇ ಆಗಿದ್ದು. ಖಾಲಿ ಒಂದೇ ಖಾಲಿ ಫೋನ್ ಹಿಡ್ಕೊಂಡು ಮಾತಾಡೋದು ಮಾತ್ರ ನೆನಪು. ಬಾ ಹೋಗುವ. ಈಗ ಜಾರಿ ಬೀಳುವ ಒಂದು ಅಂದಾಜಲ್ಲಿ ಇದ್ದೀನಿ ನಾನು. ಇದು ನೋಡಿ ಗಾಯ್ಸ್, ಕ್ರೌಡ್ ಹೇಗಿದೆ ನೋಡಿ. Sharif, ಹೇಗಾಯ್ತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ಆಯ್ತು, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾ, ಎಕ್ಸ್ಪೀರಿಯನ್ಸ್ ನಮ್ಮದು ಇದು MARAVANTHE. ಏರ್ ಮಾತ್ರ ತುಂಬ ಹೊಡಿತಾ ಇದೆ. ಅಂದರೆ ಈಗ ಸೂರ್ಯ ಎಂತ ಬನ್ನಿಗರೋ ಸೂರ್ಯಾಸ್ತ ಸರ್. ಹಾ, ಸನ್ಸೆಟ್ ಆಗುವ ಟೈಮ್ ಇದು. ಈಗ ಒಂದು ಸ್ವಲ್ಪ ಟೈಮ್ ಹೋದ್ರೆ ವ್ಯೂ ಇನ್ನೂ ಚೆನ್ನಾಗಾಗ್ತದೆ. ಯಾಕಂದ್ರೆ ಒಂದು ಸೂರ್ಯ ಒಂದು ಹೇಗೆ ಸಮುದ್ರದ ಮಧ್ಯೆ ಒಂದು ಕೆಂಪಾಗಿ ಒಂದು ಸೂಪರ್ ವ್ಯೂ ಅದು. I can't express. ಮಧ್ಯೆ ಮಧ್ಯದಲ್ಲಿ ಇಂಗ್ಲೀಷ್ ಮಾತಾಡೋಣ, ಏನು ಹೇಳ್ತೀಯ? ನಮ್ಮ Sharif bhai, ನಾನು ದುಬೈಗೆ ಹೋಗೋದು ಇವತ್ತು. ಈ ವರ್ಷ 2024 ಇವ್ರ ಹತ್ರ ನಾವು ಲಾಸ್ಟ್ ಸಿಗುದು. ಈಗ 25ಗೆ ಮದುವೆಗೆ ಸಿಗುದಾ?
ಇನ್ಶಾಲ್ಲ.
ನೋಡಿ ಗೈಸ್, ಇದೆಲ್ಲ ಬಂಡೆ ಕಂಗ್ ಹಾಕಿದ್ದಾರೆ. ಎಂತಕ್ಕಂದ್ರೆ ನೀರಿದು ಹಂಗೆ ಜಾಸ್ತಿ ಬಂದು ಮೇಲೆ ಬರಬಾರ್ದಂತ. ಸ್ಟಾಪರ್ ಇದ್ದಾರೆ, ಸ್ಟಾಪರ್
ಮಳೆಗಾಲದಲ್ಲಿ ಮೇಲೆ ಬರ್ತದೆ ನೀರು ರೋಡಿಗೆ.
ಆ
ಮಳೆಗಾಲದಲ್ಲಿ ರೋಡಿಗೆ ಬರ್ತದೆ.
ಬರ್ತದಾ?
ಹಾ, ಬರ್ತದೆ ಬರ್ತದೆ.
ಹೆಂಗವ ಬರ್ತದಾ?
ಅಲ್ಲಿ ಡಿವೈಡುನೆ
ಹಾ, ರೇನಿ ಸೀಸನ್ ಹಂಗ ಅದು ನೀರುಂಟಂಗ ಇದು ದಾಟ್ಕೊಂಡು ಮೇಲೆ ಬರ್ತದೆ ರೋಡಿಗೆ ಅಂತ ನನಗೆ ಒಂದು ನ್ಯೂಸ್ ಬಂತು. ಅದು ನನಗೆ ಸತ್ಯವಾ ಸುಳ್ಳ ಗೊತ್ತಿಲ್ಲ. ಬನ್ನಿ ಹೋಗೋಣ. ವ್ಯೂ ತೋರಿಸು, ವ್ಯೂಸ್. ಸೊ ಗೈಸ್ ನೋಡಿ ಎಷ್ಟು ಜನರೆಲ್ಲ ಹೇಗೆ ಆಟ ಆಡ್ತಿದ್ದಾರೆ. ಮಾತ್ರ ಇದು ನೀರು ತುಂಬ ಡೇಂಜರ್ ಇದೆ, ನೀರಿಗೆ ಹೋಗುವಾಗಿಲ್ಲ. ಯಾಕಂದ್ರೆ ನೀರು ಏಕ್ದಮ್ ಡೀಪ್ ಇದೆ. ನಮ್ದು ಮಲ್ಪೆ Beach ಆದ್ರೆ ನಾವು ಎಷ್ಟು ಸ್ವಲ್ಪ ದೂರ ಹೋದ್ರೆ ಸ್ವಲ್ಪ ಆಗುದಿಲ್ಲ.
ಏ, ಗಾಳಿ ಪ್ರಭಾವ ನೋಡಿ.
ಸುನ್ ರಹಾ ಹೈ ನಾ ತೂ.
ಜಲ್ದಿ ಜಲ್ದಿ.
ನೋಡಿ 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 ನೋಡಿ, ಖಾಲಿ ಈಗ ಒಂದು ಎಂಗೇಜ್ಮೆಂಟ್ ಮಾಡಿದ ನಂತರ ಫುಲ್ ನಮ್ಗೆ ಸಿಗುವುದಿಲ್ಲ ಹುಡುಗ. ದೂರ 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 ಓಡುವುದು. ಹೊರಡೋಣ ಹಾಗಾದ್ರೆ. ಸಿರಾಜ್, ಹೇಗೆ ಆಯ್ತು? ಹೇಗೆ ಉಂಟು Beach? ನೋಡಿ ನಜಾರ, ನಜಾರ ನೋಡಿ, ನಜಾರ. ವಾಟರ್ ಕ್ರೇಜಿ ನಜಾರ. ನಡ್ಕೊಂಡು ಬರುವುದನ್ನ ನೋಡಿ ಹೇಗೆ. ಇದು ನೋಡಿ ಸೂರ್ಯ, ಸೂರ್ಯ, ಸೂರ್ಯ ಕರೆಕ್ಟ್ ಸ್ವಲ್ಪ ಕೆಳಗಡೆ ಬಂದ ತಕ್ಷಣ ಆ ನೀರನ್ನ ಎಕ್ದಮ್ ಅದರದ್ದು ರಿಫ್ಲೆಕ್ಷನ್ ಹಂಗೆ ಏಕ್ದಮ್ ಕ್ರೇಜಿ ಕಾಣ್ತದೆ. ಇದರಲ್ಲಿ ಬೇಕಾದ್ರೆ ಶೂಟಿಂಗ್ ಮಾಡ್ಬೋದು.
ಅಲ್ಲ.
ನೋಡಿ ನೋಡಿ, ಶೂಟಿಂಗಿಗೆ ಅದು ಗನ್ ಮನ್ ಹಿಡ್ಕೊಂಡು ನಮ್ಮ ಹುಡುಗ ನೋಡಿ, ಹುಡುಗ. <laughs> ಚಂದ ಹೋಗೋಣ. ಅಂದ್ರೆ ನಮ್ದು ಈ ಸತಿದು ಹೋಗು ಒಂದು 5ರಿಂದ 10 ನಿಮಿಷ ಅಷ್ಟೇ. ಒಂದ್ ಜಸ್ಟ್ ನಾವು ಹೀಗೆ ತಿರ್ಗಿ ತಿರ್ಕೊಂಡು
ಪ್ರೀತಿ ಮಾಡಬಾರದು.
ಮಾಡಿದರೆ Sharif bhai ತರ ಆಗಬಾರದು, ಪ್ರೀತಿ ಮಾಡಬಾರದು. <laughs> ಏ, ಒಂದು ಸಾಂಗ್ ಹಾಡೋಣ. ಪ್ಯಾರ್ ದಿವಾನಾ ಹೋತಾ ಹೈ, ಮಸ್ತಾನಾ ಹೋತಾ ಹೈ, ಹರ್ ಖುಷಿ ಕೆ ಹರ್ ಗಮ್ ಸೆ ಬೇಗಾನಾ ಹೋತಾ ಹೈ.
ಖುಷಿ.
ಸೊ ಗೈಸ್, ನೋಡಿದ್ರಂಗ MARAVANTHE Beach. Guys, ವಿಷಯ ಏನಂದ್ರೆ ನಮ್ಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ನಾವು ಸಿಂಪಲ್ ಆಗಿ ಸಣ್ಣ ವಿಡಿಯೋ ಮಾಡಿದ್ವಿ.
guys,
ಆಕ್ಚುಲಿ ನಿಮ್ಗೆ ಅದು MARAVANTHE ಹೋದ್ರೆ sky motor ಸ್ಪೋರ್ಟ್, ಹೌದೌದೌದು,
motor sport, ಈ ವಾಟರ್ ಬೈಕ್ ಮತ್ತೆ ಬನಾನಾ, ಜಿಲೇಬಿ, ಜಿಲೇಬಿ ಅಲ್ಲ, ಹಾಗೆ
ಮತ್ತೆ ಸ್ಕೂಬಾ ಡೈವಿಂಗ್ ಸಹ ಇದೆ ಹಂಗ.
ಸ್ಕೂಬಾ ಡೈವಿಂಗ್ ಇಲ್ಲಿ ಡೌಟ್ ನನ್ನ ಪ್ರಕಾರ.
ಹೌದಾ?
ಅದು ಗೋಕರ್ಣ.
ಆ ಗೋಕರ್ಣ ಚೂರು ಎದುರು ಇದೆಯಾ ನಿಮ್ಗೆ? ಕುಂದಾಪುರದಂಗೆ ಇದೆ I ಗೆಸ್ ಇದೆ.
ಹೌದಾ? ಬಟ್ MARAVANTHEಯಲ್ಲಿ ಇಲ್ಲ, ಬಟ್ ಸ್ಕೈ ಡೈನಿಂಗ್ ಇದೆ ಇಲ್ಲಿ.
Sky dining, correct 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 correct.
sky dining ಇದೆ ಇಲ್ಲಿ.
Sky dining ಇದೆ, ತುಂಬಾ ಆಕ್ಟಿವಿಟೀಸ್ ಇದೆ. ಫ್ರೀ ಇದ್ರೆ ಸಮ್ ಟೈಮ್ ಫ್ಯಾಮಿಲಿ ಒಟ್ಟಿಗೆ ಬನ್ನಿ, ಯಾಕಂದ್ರೆ ಎಂಜಾಯ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್. ಹಾಗೆ ನಮ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ
SWAG PARDESI channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Tata, bye bye, take care.
Take care.